ಇದು ಮರಿನೋ ಅಂತೇಳಿ, ಇದು ಜಮ್ಮು ಕಾಶ್ಮೀರದಿಂದ.
ಹಾಂ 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 ಹಾಂ
ಎಕ್ಸ್ಪೀರಿಯನ್ಸ್ ಬೇಕು ಸರ್, ಮೈನ್ ಎಕ್ಸ್ಪೀರಿಯನ್ಸ್ ಬೇಕು. ಎಕ್ಸ್ಪೀರಿಯನ್ಸ್ ಇಲ್ದೆಲ್ಲ ಮಾಡಕ್ಕೆ ಬರಲ್ಲ. 60ರಿಂದ 75 ಕೆಜಿವರೆಗೂ ಇದೆ ಸರ್ ನಮ್ಮ ಹತ್ರ.
ಹಾಂ ಎಷ್ಟಲ್ಲಲ್ಲಿದ್ದಾವೆ
ಎಲ್ಲ ಎರಡಲ್ಲೂ ನಾಲ್ಕಲ್ಲು.
ಸರ್? ನಮಸ್ತೆ ಸರ್, ನಿಮ್ಮ ಪರಿಚಯ ಮಾಡಿಸ್ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಹಾಂ ನಮಸ್ತೆ, ನನ್ನ ಹೆಸರು ಸಲೀಮ್ ಅಂತ.
ಹಾಂ
ಚಿಕ್ಕಮಗಳೂರು ಡಿಸ್ಟಿಕ್ಕು, ಕಡೂರು ತಾಲೂಕು, emmedaddi ಗ್ರಾಮದಲ್ಲಿ MS sheep farm ಅಂತ ಇದೆ.
ಹಾಂ ಹಾಂ
ಅಲ್ಲಿ ಕುರಿ ಸಾಕಣೆ ಮಾಡಿದ್ದೀವಿ. ನಮ್ಮಲ್ಲಿ ತುಂಬ ವೆರೈಟೀಸ್ ಕುರಿಗಳೆಲ್ಲ ಇದೆ.
ಹಾಂ
ಹೊರಗಡೆ ಬ್ರೀಡ್ಸ್ ಎಲ್ಲ ತಂದು ಮಾಡಿದ್ದೀವಿ.
ಹ್ಞೂ
ಈಗ ಬಕ್ರೀದ್ ಹಬ್ಬದ ಪರ್ಪಸ್ಸಿಂದ ಸೇಲಿಗೋಸ್ಕರ ಇಟ್ಟಿದ್ದೀವಿ.
ಹಾಂ ಹಾಂ ನೀವು ಹಬ್ಬಕ್ಕೋಸ್ಕರ ಅಂತಲೇ ತರೋದಾ ಅಥವಾ?
ಹಬ್ಬಕ್ಕೋಸ್ಕರನೂ ತರ್ತೀವಿ, ಮತ್ತು ಮಧ್ಯದಲ್ಲಿ ಸಣ್ಣ ಮರಿಗಳನ್ನ ತಂದೂ ಸೇಲ್ ಮಾಡ್ತೀವಿ ನಾವು.
ಹಾಂ ಹ್ಞೂ
ಒಳ್ಳೊಳ್ಳೆ ಬ್ರೀಡ್ಗಳನ್ನೆಲ್ಲ ಯಾರಾದರೂ ಬೇಡಿಕೆ ಇದ್ದವ್ರು ಫೋನ್ ಮಾಡ್ತಾರೆ, ಅವ್ರಿಗೆಲ್ಲ ಕೊಟ್ಟು ನಾವು ಕೊಡ್ತೀವಿ.
ಹ್ಞೂ
ಬಂದು ಕೇಳಿದಾಗೆಲ್ಲ ಕೊಡ್ತೀವಿ ಮರಿಗಳನ್ನ.
ಹ್ಞೂ ಹ್ಞೂ ಹಾಂ
ಯಾವ ಮರಿ ಬೇಕಾದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಇಂಥ ಮರಿ ಬೇಕಂದರೆ ನಾವು ತರಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಸರ್, ಎಷ್ಟು ವರ್ಷದಿಂದ ನೀವು ಈ ಮರಿ ಸಾಕಾಣಿಕೆ ಮಾಡ್ತಾಯಿದ್ದೀರಾ?
ನಾವೊಂದು 4 ವರ್ಷ ಆಯಿತು ಸರ್, 4 ವರ್ಷದಿಂದ ಮಾಡ್ತಿದ್ದೀವಿ.
4 ವರ್ಷದಿಂದ.
4 ವರ್ಷ.
ಹ್ಞೂ
ಇದು ನಮ್ಮ, ನಾನಿಲ್ಲಿ ರೈಟ್ರು ಇಲ್ಲಿದು, ನಮ್ಮ ಬಾಸ್ ಇರೋದು ಬೆಂಗಳೂರು, ಸೌಕರ್ ಬೆಂಗಳೂರಲ್ಲಿರೋದು.
ಹ್ಞೂ ಹಾಂ
ಅವ್ರ ಗೈಡೆನ್ಸಿಂದ ನಾವು ಮಾಡ್ತೀವಿ ಇಲ್ಲಿ.
ಮಾಡ್ತೀವಿ ಸರ್. ಸರ್, ನಿಮ್ಗೆ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಸಾಕಾಣಿಕೆ ಅಂದರೆ 3-4 ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ದೀರಾ ಸರ್, ನಿಮಗೆ ಇದರೊಳಗೆ ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ?
ಹಾಂ, ಎಕ್ಸ್ಪೀರಿಯನ್ಸು ಚೆನ್ನಾಗೂ ಇದೆ, ಒಳ್ಳೇದು ಇದೆ, ಕೆಟ್ಟದು ಇದೆ.
ಹಾಂ
ತುಂಬ ನಷ್ಟನೂ ಆಗಿದೆ. ಒಂದ್ಸರಿ ತುಂಬ ಮರಿಗಳೆಲ್ಲ ತುಂಬ ಸತ್ತೋದು, ಅವೆಲ್ಲ ಗೊತ್ತಿಲ್ದಲೆ, ಅನುಭವ ಇಲ್ದಲೆ, ಆಮೇಲೆಲ್ಲ ಸ್ವಲ್ಪ ಬೇಡ ಅಂತಲೇ ಇದ್ದು, ಆಮೇಲೆ ನಮ್ಮ ಸೌಕರ್ಯ ಸಹಕಾರದಿಂದ ಮಾಡೋಣ, ಮತ್ತೇನಾದರೂ ಮಾಡೋಣ ಅಂತೇಳಿ ಈಗೆಲ್ಲ ಪರವಾಗಿಲ್ಲ, ಈಗೆಲ್ಲ ಸಕ್ಸಸ್ ಆಗಿದೆ, ನೋ ಪ್ರಾಬ್ಲಮ್.
ಹ್ಞೂ ಹಾಂ ಹಾಂ ಅಂದರೆ ಎಕ್ಸ್ಪೀರಿಯನ್ಸ್ ಆದರೆ ಸಕ್ಸಸ್ ಆಗ್ತೀರಾ ಅಂತನಾ?
ಈಗ ಒಂದು ಎಕ್ಸ್ಪೀರಿಯನ್ಸ್ ಬೇಕು ಸರ್, ಮೇಯ್ನ್ ಎಕ್ಸ್ಪೀರಿಯನ್ಸ್ ಬೇಕು. ಎಕ್ಸ್ಪೀರಿಯನ್ಸ್ ಇಲ್ದಲೆ ಮಾಡೋಕ್ಕೆ ಬರಲ್ಲ.
ಹ್ಞೂ
ಸುಮ್ಮನೆ ಹೊರಗಡೆ ಮರಿಗಳೆಲ್ಲ ತರ್ತೀವಿ ಅಂದರೆ ಅದು ಮೇಂಟೆನೆನ್ಸ್ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ, ಜವಾಬ್ದಾರಿಯಿಂದ ನೋಡ್ಕೋಬೇಕು, ಎಲ್ಲ ಮಾಡಬೇಕು.
ಹ್ಞೂ ಹ್ಞೂ
ಪರವಾಗಿಲ್ಲ ಸರ್, ಈಗಂತೂ ಪರವಾಗಿಲ್ಲ.
ಹ್ಞೂ ಹ್ಞೂ ಅಂದರೆ ಸ್ಟಾರ್ಟಿಂಗಲ್ಲಿ ಏನಾದರೂ ಫೇಲ್ ಆದಾಗ ಅದನ್ನ ಅಲ್ಲಿಗೆ ಎಂಡ್ ಮಾಡದೆ ಮುಂದೆ ಹೋಗ್ಬೇಕು ಅಂತೀರಾ?
ಈಗೆಲ್ಲ ಮುಂದೆ ಹೋಗಬೇಕು ಸರ್. ಎಂಡ್ ಮಾಡಿದ್ರೆ ಎಂಡೇ ಆಗುತ್ತೆ.
ಹಾಂ
ಅದನ್ನ ಮುಂದುವರ್ಸ್ಕೊಂಡು ಹೋದರೆ, ಸ್ವಲ್ಪ ಛಲ ಇಟ್ಟು ಮುಂದುವರ್ಸ್ಕೊಂಡು ಹೋದ್ರು, ಸ್ವಲ್ಪ ಕೇರ್ ತೊಗೊಂಡ್ರೆ ಆಗುತ್ತೆ.
ಹಾಂ ಹಾಂ ಹಾಂ
ಎಕ್ಸ್ಪೀರಿಯನ್ಸ್ ಇರೋರ್ ಕೈಲಿ ಎಕ್ಸ್ಪೀರಿಯನ್ಸ್ ತಿಳ್ಕೊಬೇಕು, ಎಲ್ಲ ಮಾಡ್ಕೊಂಡ್ರೆ ಆಗುತ್ತೆ ಸರ್, ಆಗುತ್ತೆ.
ಹಾಂ ಸರ್, ನಿಮ್ಮ ಸೆಡ್ಡಲ್ಲಿ ನಾವು ಮರಿ ನೋಡ್ತಾ ಇದ್ದೀವಿ.
ಹ್ಞೂ,
ಇಲ್ಲಿ ಈ ಮರಿ ಯಾವುದು ಅಂತೀರಾ ಸರ್ ಇದು?
ಇದು ಸರ್ ಹೈದರಾಬಾದಿಂದು, ಇದು ಮಾಚರ್ಲಾ ಅಂತ.
ಹಾಂ ಹಾಂ ಹಾಂ
ಇದು ಮಾಚರ್ಲಾ ಅಂತೇಳಿ, ಇದು ಅದ್ರ ಊರಿನ ಹೆಸರೇ ಮಾಚರ್ಲಾ, ಅದೇ ಹೆಸರನ್ನ ಈ ಕುರಿಗಿಟ್ಟಿದ್ದಾರೆ, ಮಾಚರ್ಲಾ ಅಂತೇಳಿ.
ಹ್ಞೂ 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 ಹ್ಞೂ
ಫ್ಯಾನ್ಸಿ ಕುರಿತು, ಕೂದಲೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ ಹ್ಞೂ ಶೋಕಿಗೆ ಸಾಕ್ಬೋದು ಅಂತೀರಾ? ಹಾಂ
ಶೋಕಿಗೆ ಮತ್ತು ವೆಯ್ಟ್ ಗೇನು ಒಳ್ಳೆ ಚೆನ್ನಾಗಿ ಮಾಡುತ್ತೆ, ನೋ ಪ್ರಾಬ್ಲಮ್ ಮಾಡುತ್ತೆ.
ಹಾಂ ಹಾಂ ಹಾಂ
ವೆಯ್ಟ್ ಗೇನು ಚೆನ್ನಾಗಿದೆ, ಒಳ್ಳೆ ಮರಿಗಳು ಸರ್, ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ಲಕ್ಷಣವಾಗಿದೆ.
ಹಾಂ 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 ಸರ್, ಇದು ಈ ಕಡೆ ಬಂದು?
ಇದು ಗುಂಟೂರು ಸರ್, ಇದು ಆಂಧ್ರನೇ, ಗುಂಟೂರು ಡಬಲ್ ಬೋನ್ ಅಂತೀವಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಮರಿಗಳು ಇವು, ಒಳ್ಳೆ ವೆಯ್ಟ್ ಗೇನ್ ಮಾಡುತ್ತೆ, ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ಒಳ್ಳೆ ವೆಯ್ಟ್ ಗೇನು.
ಹ್ಞೂ ಹ್ಞೂ ಹ್ಞೂ
ಇದೊಂದು ಎಬೋವ್ 55-60 kg ಇದೆ, 50ರಿಂದ 60 kg ಇದೆ.
ಅಷ್ಟು. ಹಾಂ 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 ಸರ್ ಇದು?
ಒಳ್ಳೆ ಮರಿ. ಅದು ಮಾಚರ್ಲ ಅಂತಾನೆ.
ಹಾಂ, ಎರಡು ಒಂದೇ ಕಡೆ ಅಂತಂದಿದ್ದ ಅದನ್ನು?
ಇದು ಇದು ಎರಡು ಒಂದೇ ಕಡೆಯಿಂದಾನೆ ತಂದಿದ್ದು. ಇದು ಮಾಚರ್ಲ.
ಹಾಂ.
ಇದು ಪರವಾಗಿಲ್ಲ ಸರ್, ಇದು ಒಳ್ಳೆ ಮರಿನೇ.
ಹ್ಞೂ ಹ್ಞೂ ಎಷ್ಟು ತೂಕ ಬರ್ಬೋದು ಸರ್ ಇದು ಅಂದಾಜು?
ಇದೊಂದು 55-60 kg ಬರುತ್ತೆ.
ಹೌದಾ?
55-60 kg ಚೆನ್ನಾಗಿದೆ ಮರಿ, ಚೆನ್ನಾಗಿದೆ.
ಹಾಂ ಹಾಂ
ಇದು ಫ್ಯಾನ್ಸಿ ಕೂದಲು ಇದೆಲ್ಲ ತುಂಬ ಚಂದ ನೋಡಿ ಸರ್.
ಹಾಂ.
ಇದು ಕೂದಲು ಕಡು.
ಹ್ಞೂ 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 ಅದೇ ಕಡಿಮೆ. ಇದು ಯಾವುದು?
ಇದು ಮರಿನೋ, ಮರಿನೋ ಅಂತೇಳಿ ಇದು ಜಮ್ಮು ಕಾಶ್ಮೀರದಿಂದ ಇದು ತರಿಸಿರೋದು ನಾವು.
ಹಾಂ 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 ಹಾಂ. ಹ್ಞೂ ಇದು ಸೈಜ್ ಬರುತ್ತೆ ಸರ್, ಒಳ್ಳೆ ಸೈಜು
ಹಾಂ, ಒಳ್ಳೆ ಸೈಜ್ ಇದೆ ಸರ್ ಇದು. ಈಗ 90 kg.
ಸರ್. ಆ ಕಡೆ ವಾತಾವರಣಕ್ಕೂ ಈ ಕಡೆ ವಾತಾವರಣಕ್ಕೂ ಇದು ಹೆಂಗೆ ಹೊಂದಾಣಿಕೆ? ಅಂದರೆ ಆ ಕಡೆ ಸ್ವಲ್ಪ ಕೋಲ್ಡ್ ವಾತಾವರಣ ಇರುತ್ತೆ, ಈ ಕಡೆ ಬಂದಾಗ ಅದು ಹೆಂಗೆ ಹೊಂದಾಣಿಕೆ?
ಹಾಂ,
ನಿಮ್ಮ ಮೇಂಟೆನೆನ್ಸ್ಗೆ ಏನಿಲ್ಲ?
ಮೇಂಟೆನೆನ್ಸ್ ಏನು ತೊಂದರೆ ಇಲ್ಲ ಸರ್, ಚೆನ್ನಾಗಿದೆ. ಮೇಂಟೆನೆನ್ಸ್ಗೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ
ಮತ್ತು ಸ್ವಲ್ಪ ಕೋಲ್ಡ್ ವೆದರ್ ಬೇಕು, ತೀರಾ ಹೀಟಿಗೆ ನಡೆಯಲ್ಲ.
ತೀರಾ ಹೀಟ್ ಆದರೆ ನಡೆಯಲ್ಲ.
ಶೆಡ್ಡಲ್ಲಿ ತುಂಬ ಇಲ್ಲ ಫ್ಯಾನ್ ಹಾಕಬೇಕು, ಫ್ಯಾನ್ ಇದ್ರೂ ಆಗಲ್ಲ, ಫಾಗರು ಬೇಕು, ಫಾಗರು ಬೇಕು ಬೇಸಿಗೆಲಿ.
ಹಾಂ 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 ಹಾಂ
ಮತ್ತು ಮಳೆಗಾಲದಲ್ಲೆಲ್ಲ ನೋ ಪ್ರಾಬ್ಲಮ್ಮು, ತೊಂದರೆ ಇಲ್ಲ ಸರ್, ಆಗುತ್ತೆ.
ಹಾಂ ಹಾಂ ಹಾಂ.
ಸ್ವಲ್ಪ ಬೇಸಿಗೆಲಿ ಫಾಗರ್ ಹಾಕಬೇಕು, ಸ್ವಲ್ಪ ಕೋಲ್ಡ್ ಇರಬೇಕು ವೆದರು ಸ್ವಲ್ಪ, ಹಂಗೇನು ತೀರಾ ಏನಿಲ್ಲ.
ಹ್ಞೂ ಕೋಲ್ಡ್ ಇದ್ದರೆ ವರ್ಕೌಟ್ ಆಗುತ್ತೆ ಅಂತ. ಹಾಂ.
ಮತ್ತು ಇವಕ್ಕೆಲ್ಲ ಕಾಯಿಲೆ ಎಲ್ಲ ಸ್ವಲ್ಪ ಕಮ್ಮಿ, ಏನು ತೊಂದರೆ ಇಲ್ಲ.
ಹ್ಞೂ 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 ಓಕೆ ಸರ್, ಈ ಕಡೆ ವಿಲಾಯ್ತಿ ಇದಾವಲ್ಲ ಸರ್ ನಿಮ್ಮ ಕಡೆ?
ಹಾಂ, ವಿಲಾಯ್ತಿ ಸರ್ ಇದು. ಇದು
ಸ್ಪೆಷಲ್ ನಿಮ್ಮ ಶೆಡ್ಡಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ತುಂಬ ಶೆಡ್ಗಳನ್ನ ನೋಡಿದ್ವಿ, ಬಟ್ ನಿಮ್ಮಲ್ಲಿ ವಿಲಾಯ್ತಿಗಳನ್ನು ನೋಡಿರೋದು ಜಾಸ್ತಿ ನಿಮ್ಮ ಹತ್ರನೇ.
ಹಾಂ,
ಅದು ಹೆಂಗೆ ಸರ್ ನಿಮಗೆ ಇಲ್ಲಿ ಹೆಂಗೆ ತರಿಸ್ಕೊಂಡ್ರಿ? ಇದ್ರದ್ದು ಒಂದು ಈ ಬ್ಯಾಕ್ಗ್ರೌಂಡ್ ಏನು ಸರ್ ಇದು?
ಇದು ಇದು ಫ್ಯಾನ್ಸಿ ಸ್ವಲ್ಪ ನೋಡೋಕ್ಕೆ ಕೋಡು ಗೀಡೆಲ್ಲ ದೊಡ್ಡದು, ನೋಡೋಕೆ ಔಟ್ಲುಕ್ಕೆಲ್ಲ ಭಾರಿ ಚೆನ್ನಾಗಿರುತ್ತೆ.
ಹಾಂ ಹಾಂ
ಮತ್ತೆ ನೋಡಿ ಸರ್, ಇದೆಲ್ಲ ಕೆಂಪಗಿರುತ್ತೆ ಇದು ಫೇಸ್ ಹತ್ರ ನೋಡಿ ಇಲ್ಲಿ, ಇದೆಲ್ಲ ಕೆಂಪು ಕೆಂಪಗಿರುತ್ತೆ.
ಹಾಂ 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 ಹಾಂ.
ಮತ್ತೆ ಕೋಡೆಲ್ಲ ತುಂಬ ಚೆನ್ನಾಗಿ ಬರುತ್ತೆ, ವೆಯ್ಟ್ ಗೇನ್ ಚೆನ್ನಾಗಿ ಮಾಡುತ್ತೆ, ತುಂಬ ವೆಯ್ಟ್ ಗೇನ್ ಮಾಡುತ್ತೆ.
ಹ್ಞೂ ಹ್ಞೂ
ಕೂದಲು ಗೀದಲು
ಅಟ್ರಾಕ್ಷನ್ ಇರುತ್ತೆ
ಅಟ್ರಾಕ್ಷನ್ ನಿಮ್ಗೆ ಎಷ್ಟು ಬೇಕಾದ್ರೂ ಬರುತ್ತೆ ಸರ್. 2 ವರ್ಷಕ್ಕೆ ನೀವೆಲ್ಲ 80 kg 85 kgವರೆಗೂ ವೆಯ್ಟ್ ತೆಗಿಬೋದು ಇದು.
ಇದರಲ್ಲಿ.
1.5 ವರ್ಷ 2 ವರ್ಷಕ್ಕೆಲ್ಲ.
ಹಾಂ
ಕೋಡ್ಗಳು ಭಾರಿ ಚಂದ ಇದ್ರದ್ದು, ತುಂಬ ಚಂದ.
ಹಾಂ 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 ಹಾಂ. ಈ ತುಂಬ ಜನ ನಮ್ಮ ವ್ಯೂವರ್ಸ್ಗಳು ನಿಮ್ಮ ವಿಡಿಯೋಸ್ನ ನೋಡ್ತಾ ಇರ್ತಾರೆ.
ನಮ್ಮ ನಮ್ಮ ಹಾಂ
ವಿಲಾಯ್ತಿ ಮರಿಗಳು ಬೇಕು ಅಂತ ಕಾಲ್ ಮಾಡಿದ್ರೆ ಅವ್ರಿಗೆ ಒಂಚೂರು ಒಂದು ರೇಟಲ್ಲಿ ನೋಡಿ ಕೊಡ್ತೀರಲ್ಲ?
100% ಸರ್, ನಿಮ್ಮ ಕಡೆಯಿಂದ ಬಂದರೆ 100% ನಾವು ಹಾಕ್ಕೊಡ್ತೀವಿ, ಬರಲಿ ಚೆನ್ನಾಗಿ.
ಹಾಂ ಹಾಂ. ಓಕೆ, ನಮ್ಮ ಕಡೆಯಿಂದ ಯಾರಾದರೂ ಬಂದರೆ ನಿಮಗೆ 100% ವಿಲಾಯ್ತಿ ಮರಿಗಳಲ್ಲಿ ರೇಟಲ್ಲಿ ನೋಡಿ ಹಾಕಿ ಕೊಡ್ತಾರೆ.
ಹಾಂ,
ಬನ್ನಿ, ನಿಮಗೆ ಇಷ್ಟವಾದರೆ ನಿಮ್ಗೆ ಯಾವ ಮರಿ ಬೇಕೋ ಅದನ್ನ ಚಾಯ್ಸ್ ಮಾಡಿಕೊಡ್ರಿ. ಇಷ್ಟವಾದಂಥ ಮರಿಯನ್ನು ಒಯ್ಯಿರಿ. ಅಂದಾಗೆ ಇಲ್ಲೊಂದು ಮರಿ ಇದಲ್ಲ, ಇದು ಯಾವುದು? ಇದು ತುಂಬ ಭಾಳ ದೊಡ್ಡದಿದೆ. ಹಾಂ,
ಇದು ಮರಿನೋ ಅಂತ ಸರ್, ಇದು ಮರಿನೋ.
ಮರಿನೋ. ಹಾಂ ಹಾಂ. ಮುಖದ ಮೇಲೆಲ್ಲ ಕೂದಲು
ಇದು ಮುಖದ ಮೇಲೆಲ್ಲ ಕೂದಲು, ಇಲ್ಲಿ ಇದೆಲ್ಲ ಮಾಂಸನೇ, ಇದು ಕೂದಲಲ್ಲ, ಇದೆಲ್ಲ ಮಾಂಸ.
ಮಾಂಸನಾ?
ಇದು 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 ಮರಿನೋನೇ, ಇದು ಜಮ್ಮು ಕಾಶ್ಮೀರಿಂದ ಇದು.
ಹಾಂ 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 ಹಾಂ. ಇದು ಫೈಟಿಂಗಿಗೆಲ್ಲ ವರ್ಕೌಟ್ ಆಗುತ್ತಾ ಸರ್?
ಇದ್ರದ್ದು ಗೊತ್ತಿಲ್ಲ ನನಗೆ ಫೈಟಿಂಗಿಂದು, ಬಟ್ ಫೈಟಿಂಗಿಂದು ಗೊತ್ತಿಲ್ಲ.
ಹಾಂ
ನಾವು ನೋಡ್ದು ನಮಗೆ ಇಷ್ಟ ಆಯಿತು ಈ ಮರಿ, ತುಂಬ ಇಷ್ಟ ಆಯ್ತು ನಮ್ಮ ಬಾಸಿಗೆ, ತುಂಬ ಇಷ್ಟ ಆಯಿತು ನಮ್ಮ ಸೌಕರ್ಯರಿಗೆ.
ಹಾಂ ಹಾಂ ಒಂದಿರಲಿ ಅಂತ ತಗೊಂಡಿರೋದು.
ಹಂಗಾಗಿ ಒಂದು ಇರಲಿ ಅಂತೇಳಿ ಒಂದು ಇರಲಿ ಅಂತ ತಂದಿದ್ದೀವಿ.
ಹಾಂ ಹಾಂ
ತುಂಬ ಒಳ್ಳೆ ಮರಿ, ಒಳ್ಳೆ ವೆಯ್ಟ್ ಗೇನ್ ಮಾಡುತ್ತೆ ಇದು. ಇನ್ನೇನು ಮರಿ ಇದೆ, ಇದು ದೊಡ್ಡದೇನಲ್ಲ ಇದು.
ಮರಿ ಎಷ್ಟಲ್ಲಿದೆ ಅಂದರೆ ಅದು ಇನ್ನೂ ಎರಡಲ್ಲಿ ಮರಿ ಇದೆ.
ಇದು ಎರಡಲ್ಲಲ್ಲಿದೆ ಸರ್, ಎರಡಲ್ಲಲ್ಲಿದೆ. ಇನ್ನೂ ಸರ್.
ತುಂಬ ವೇಟ್ ಬರುತ್ತಲ್ಲ ಮೇಯಿಸಿದ್ರೆ?
ಓ ಸಖತ್ ವೆಯ್ಟ್ ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಇವೆಲ್ಲ ಭಾರಿ ಚಂದ ಮರಿ, ಒಂದೊಂದು ಬೇಕು ಅಂತೇಳಿ ಇಟ್ಕೊಂಡಿದ್ದೀವಿ ನಾವು.
ಹಾಂ ಹಾಂ
ಮತ್ತು ನಾವು ಬ್ರೀಡಿಂಗು ಮಾಡ್ತೀವಿ ಈಗ, ಇದನ್ನು ಬ್ರೀಡಿಂಗು ಮಾಡ್ತೀವಿ, ಇದು ಮಾಡ್ತೀವಿ, ಅದು ಮರಿನೋ ಅಂತ ಇದು ಇನ್ನೊಂದು ಇದೆಯಲ್ಲ ದೊಡ್ಡದು, ಅದು ಮಾಡ್ತೀವಿ.
ಇದನ್ನು ಹಾಂ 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 ಇಲ್ಲಿರೋದು ಎಲ್ಲ ವಿಲಾಯ್ತಿನ ಹಾಗಾದರೆ ಈ ಕಡೆ ಪೂರ್ತಿ ಸಾಲಲ್ಲಿ ಇದೆಲ್ಲ ವಿಲಾಯ್ತಿ.
ಹಾಂ, ಇದೆಲ್ಲ ವಿಲಾಯ್ತಿನೇ ಸರ್, ಇದೆಲ್ಲ ವಿಲಾಯ್ತಿನೇ, ಇದೆಲ್ಲ ವಿಲಾಯ್ತಿ ಮರಿನೇ ಇದು.
ಹಾಂ
ಇದೊಂದು ಸ್ಪೆಷಲ್ ಇದೆ, ಒಂದು ಬ್ಲ್ಯಾಕು ಮುಖ, ಕರಿ ಮುಖ ಬ್ಲ್ಯಾಕ್ ಇದು.
ಹಾಂ ಕರಿಚಂಡ್, ನಮ್ಮ ಕಡೆ ಕರಿಚಂಡ್ ಅಂತ ಕರಿತೀವಿ. ಹಾಂ ಹಾಂ ಅಂದರೆ ಕುತ್ತಿಗೆ ಹತ್ರ ಮಾತ್ರ ಕಪ್ಪಗೈತಲ್ಲ, ಮುಖ ಮಾತ್ರ ಅದು ಕರಿಚಂಡ್ ಅಂತ.
ಕರಿಚಂಡ್ ಅಂತಾರೆ. ಹಾಂ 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 ಹೌದು ಹೌದು ಹೌದು. ಹಾಂ, ಇದು ವಿಲಾಯ್ತಿನೇ.
ಹಾಂ
ಇದು ನಾವೇ ಸ್ಪೆಷಲ್ ಆಗಿ ತರ್ಸ್ಕೊಂಡಿದ್ದಿದ್ದು.
ಹಾಂ ಹಾಂ ಹಾಂ
ಫೇಸು ಪ್ಯಾಚ್ ಎಲ್ಲ ಇತ್ತಲ್ಲ, ಹಂಗಾಗಿ ವಿಲಾಯ್ತಿಲಿ ಇದು ರೇರು, ಸಿಗೋದು ಕಮ್ಮಿ ಸ್ವಲ್ಪ.
ಹ್ಞೂ ಹಾಂ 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 ಹಾಂ
ಹಂಗಾಗಿ ಇದನ್ನ ಸ್ವಲ್ಪ ಲೈಕ್ ಮಾಡಿ ತಂದು ನಾವು.
ಹಾಂ ಹಾಂ ಇದನ್ನೆಲ್ಲ ಉಳಿದಿರೋದು ನಾಲ್ಕು ವೈಟ್ ಇರೋದು,
ಹಾಂ ಹಾಂ,
ವೈಟಲ್ಲಿರೋದು.
ವೈಟಲ್ಲಿರೋದು ಇದೆಲ್ಲ.
ಸರ್ ಅಂದಾಜು ಇಲ್ಲಿರ್ತಕ್ಕಂಥ ವಿಲಾಯತಿ ಮರಿಗಳು ಎಷ್ಟೆಷ್ಟು ತೂಕ ಇದಾವೆ ಸರ್ ಅಂದಾಜು?
ಹ್ಞೂ, 60ರಿಂದ 75 kg ವರೆಗೂ ಇದೆ ಸರ್ ನಮ್ಮ ಹತ್ರ.
ಹಾಂ ಎಷ್ಟಲ್ಲಲ್ಲಿದ್ದಾವೆ?
ಎಲ್ಲ ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಹ್ಞೂ, ನಾಲ್ಕಲ್ಲಿ ಕಮ್ಮಿ, ಜಾಸ್ತಿ ಇರೋದು ಎರಡಲ್ಲೇ ಸರ್.
ನಾಲ್ಕಲ್ಲಾಗಿ ತುಂಬ. ಹಾಂ ಎರಡಲ್ಲಲ್ಲೇ ಇದಾವ?
ಎರಡಲ್ಲಲ್ಲೇ ಇದೆ.
ಹಾಂ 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 ಒಳ್ಳೆದು. ಫೈಟಿಂಗ್ ಇಂಟ್ರೆಸ್ಟ್ ಇದ್ದಂಗಿದೆ ಸರ್ ಅದಕ್ಕೆ.
ಓ, ಇದು ಭಾಳ, ಇದು ಏನು ಕಮ್ಮಿ ಇಲ್ಲ ಸರ್. ಇವರೆಲ್ಲ ಎಷ್ಟು ಸರಿ ಹಗ್ಗ ತುಂಡು ಮಾಡ್ಕೊಂಡು, ಎಷ್ಟು ಸರಿ ಚೈನ್ ತುಂಡು ಮಾಡ್ಕೊಂಡೆಲ್ಲ ಬಂದಿದ್ದಾರೆ.
ಹಾಂ ಹಾಂ ಹಾಂ
ಇದೆಲ್ಲ ನಮಗೆ ರಾತ್ರಿ ಕಾಯೋದೇ ಒಂದು ಕೆಲಸ ಆಗುತ್ತೆ ಇವನ್ನ.
ಹಾಂ
ಕೆಲವು ಸರಿ ಸೆಟಲೆಲ್ಲ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅವಾಗ ಎದ್ದು ಹೋಗ್ತೀವಿ ನಾವು.
ಹಾಂ ಕರ್ಕೊಂಡಿದ್ರೆ ಗೊತ್ತಾಗ್ಬಿಡುತ್ತೆ.
ಯಾವುದೋ ಇದೆ, ಇದೊಂದೇ ಈ ಜಾತಿನೇ ಹಿಂಗೆ ಮಾಡೋದು ಇದು.
ಹಾಂ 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 ಓಕೆ ಸರ್, ಇದು ಮುಖದಲ್ಲೆಲ್ಲ ಇಷ್ಟು ಹಿಂಗೇನೆ ಬರೋದು?
ಹಾಂ, ಇದು ನೋಡಿ ಸರ್, ಇದು ಈ ಮುಖದಲ್ಲೆಲ್ಲ ನೋಡಿ ಸರ್, ಇಲ್ಲಿ ಕೆಂಪಿಗೆ ಪಿಂಕ್ ಕಲರು, ಪಿಂಕ್ ಕಲರು.
ಹ್ಞೂ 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 ವೇಟ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ, ವೆಯ್ಟ್ ಬರುತ್ತೆ ಸರ್, ತುಂಬ ಬರುತ್ತೆ ಇದು.
ಹಾಂ
ಈಗಲೇ ಇದ್ದಾನೆ ಒಂದು 65-70 ಇದ್ದಾನೆ.
ಹಾಂ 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 ನೋಡಿ ವಿಲಾಯ್ತಿಗಳು ಸ್ಪೆಷಲಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಲಾಯತಿ ಮರಿಗಳನ್ನ ಫೈಟಿಂಗ್ ಅಂತ ಆಯ್ಕೆ ಮಾಡ್ತಿದ್ರ. ತುಂಬ ಜನ ಜಮ್ಮು ಕಾಶ್ಮೀರ ಅಲ್ಲಿಂದ ಇಲ್ಲಿಂದ ತರಿಸ್ಕೋಬೇಕು ಅಂತ ಪ್ಲಾನಿಂಗ್ ಆಗ್ತಿದ್ರ. ಬಟ್ ಇಲ್ಲಿ ನಮ್ಮದೇ ರಾಜ್ಯದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಎಮ್ಮೆದೊಡ್ಡಿ ಗ್ರಾಮದಲ್ಲಿ ಮರಿಗಳಿದ್ದಾವೆ.
ಎಮ್ಮೆ ದೊಡ್ಡಿ ಗ್ರಾಮ.
ಸೊ ಯಾರಿಗಾದರೂ ಇಂಟ್ರೆಸ್ಟ್ ಪರ್ಸನ್ಸ್ಗಳಿದ್ದರೆ ನಿಮ್ಗೆ ಬೇಕು ಅಂತ ಅನಿಸಿದರೆ ಸ್ವತಃ ಖುದ್ದಾಗಿ ಮಾತಾಡಿ ಇಲ್ಲಿ ಬಂದು ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು. ಯಾಕೆ ಸರ್ ಏನಂತೀರ?
ಹೌದು ಸರ್, ಬನ್ನಿ, ಅವರೇ ಬಂದು ಮಾತಾಡಿ.
ಅವರೇ ಇಲ್ಲಿ ಬಂದ್ಬಿಟ್ಟು ಹಾಂ ಓಕೆ ಬಂದು ಮಾತಾಡಿ ನಮ್ಮ ಚಾನಲ್ ಹೆಸರು ಹೇಳ್ಕೊಂಬಂದ್ಬಿಟ್ರೆ ನಿಮ್ಗೆ ಇನ್ನೂ ಚೂರ ಕಡಿಮೆ ಕೂಡ ಆಯ್ಕೆ ಕೊಡ್ತಾರೆ.
ನಂಬರ್
ವಿಲಾಯ್ ನಾವು ಡಿಸ್ಪ್ಲೇ ಕೊಟ್ಟಿರ್ತೀವಿ. ಓಕೆ ಸರ್, ಮತ್ತೆ ಅಂದಂಗೆ ನಿಮ್ಮದು ಇದನ್ನ ಹೊರಗಡೆ ಕಟ್ಟಿರೋ ಇಂಟೆನ್ಷನ್ ಏನು ಸರ್?
ಇಂಟೆನ್ಷನ್ ಏನಂದ್ರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ, ಚೆನ್ನಾಗಿ ಕಾಣಿಸುತ್ತೆ, ನೇಚರ್ ಇರುತ್ತೆ.
ಚೆನ್ನಾಗಿ ಕಾಣಿಸುತ್ತೆ ಮತ್ತು ನೇಚರ್ದೊಂಚೂರು. ಹಾಂ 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 ಓಕೆ ಓಕೆ
ಹಾಗಾಗಿ ಶೆಡ್ಡಲ್ಲಿದ್ರೆ ಗೊತ್ತಾಗಲ್ಲ ಮರಿಗಳು ಹೇಗಿದೆ, ಒಂದು ಗೂಡಲ್ಲಿರುತ್ತೆ, ಮರಿಗಳ ಪರ್ಸನಾಲಿಟಿ ಕಾಣಲ್ಲ.
ಹಾಂ ಹಾಂ ಹಾಂ
ಮತ್ತೆ ಅವು ಎಲ್ಲ ಒಂಥರ ಗುಡ್ಡಾಗಿರುತ್ತೆ, ಆವಾಗ ಅದು ಕ್ಲಿಯರಿಟಿ ಸಿಗಲ್ಲ.
ಹ್ಞೂ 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 ಹ್ಞೂ
ಆ ಉದ್ದೇಶಕ್ಕೋಸ್ಕರ ಮಾಡಿಸಿದೀವಿ. ಇಲ್ಲಾಂದ್ರೆ ಕ್ಲಿಯರಿಟಿ ಸಿಗುತ್ತೆ. ಈಗ ವಿಡಿಯೋದಲ್ಲಿ ಏನು ನೋಡ್ತೀರಾ, ಇಲ್ಲಿ ಬಂದಾಗ ನೋಡಿದಾಗ್ಲೂ ಅದೇ ಸಿಗ್ಬೇಕು, ಅದೇ ಸಿಗ್ಬೇಕು.
ಹ್ಞೂ ಅದೇ ಥರ ಸಿಗಬೇಕು.
ನಾನು ಅಲ್ಲೊಂದು ತೋರಿಸೋದು ಇಲ್ಲೊಂದು, ಅವ್ರಿಗೆ ಕನ್ಫ್ಯೂಸ್ ಆಗೋದು ಬೇಡ ಅಂತ.
ಹಾಂ ಹಾಂ, ಕನ್ಫ್ಯೂಸ್ ಆಗಬಾರ್ದು ಅಂತ.
ಆದರೆ ವಿಲಾಯ್ತಿ ಒಳ್ಳೆ ಮರಿಗಳಲ್ವಾ, ಒಳ್ಳೆ ಲುಕ್ಕಿಂಗ್ ಮರಿಗಳು, ಅದಕ್ಕೋಸ್ಕರ ನಾವು ಹೊರಗಡೆ ಮಾಡಿದ್ದೀವಿ ಇದನ್ನ.
ಹಾಂ ಹಾಂ, ಓಕೆ ಸರ್, ಇವಾಗ ಶೆಡ್ ನೋಡ್ಬೋದಾ?
ಶೆಡ್ ನೋಡ್ಬೋದು ಬನ್ನಿ.
ಸರ್, ಸುತ್ತ ನೇಚರ್ ಆಗಿದೆ, ಜೊತೆಗೆ ಅದರಲ್ಲಿ ಶೆಡ್ನ ಮಾಡ್ಕೊಂಡಿದ್ದೀರಾ ಸರ್. ಇದು ಏನು ಮೂಲ?
ಮೂಲ ಅಂದರೆ ನಮ್ಮ ನಮ್ಮ ಸೌಕರ್ರು ಮಗ ಇದ್ದಾರೆ ಸಮೀರ್ ಅಂತ ಹೇಳಿ, ಅವ್ರಿಗೆ ತುಂಬ ಇಂಟ್ರೆಸ್ಟ್ ಸರ್ ಇದರಲ್ಲೆಲ್ಲ, ಪ್ರಾಣಿಗಳಲ್ಲಿ ತುಂಬ ಇಂಟ್ರೆಸ್ಟು.
ಹಾಂ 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 ಹ್ಞೂ
ಪ್ರತಿ ಥರದ್ದು ಪ್ರಾಣಿಗಳನ್ನು ತರಬೇಕನ್ನೋ ಆಸೆ ಇದೆ ಅವರಿಗೆ.
ಹ್ಞೂ
ಈ ಕೋಳಿಗಳಲ್ಲಿ ಒಳ್ಳೊಳ್ಳೆ ಕೋಳಿಗಳು, ನಮ್ಮಲ್ಲೆಲ್ಲ ಫೈಟರ್ ಕೋಳಿಗಳೆಲ್ಲ ಇದೆ.
ಇಲ್ಲೆಲ್ಲ ಫೈಟರ್ ಕೋಳಿನಾ ಇದು?
ಹಾಂ, ಫೈಟರ್ ಕೋಳಿ ಇದೆ, ಆಮೇಲೆ ಮೊಲಗಳಿದೆ, ಮತ್ತು ಕೇರಳದಿಂದ ತರಿಸಿರೋಂಥ ಟರ್ಕಿ ಕೋಳಿ ಇದೆ.
ಹಾಂ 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 ಹಾಂ
ಟರ್ಕಿ ಕೋಳಿ ಇಲ್ಲೂ ಸಿಗುತ್ತೆ, ಆದರೆ ವೈಟ್ ಕಲರ್ ಟರ್ಕಿ, ಅದು ಫುಲ್ ವೈಟ್ ಕಲರು ಟರ್ಕಿಗಳು ಆ ಥರದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮೊಲ ಸಾಕಬೇಕು ಅನ್ನೋ ಆಸೆ ಇದೆ, ಹಂಗಾಗಿ ತುಂಬಾ ಇಂಟ್ರೆಸ್ಟ್ ಇದೆ ಅವರಿಗೆ.
ಹ್ಞೂ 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 ಓಕೆ ಸರ್, ಇದು ಇಲ್ಲಿ ಇದ್ರದ್ದು ಏನಿದು ಅಡಿಕೆ ಮರದ್ದು ಏನು?
ಅಡಿಕೆ ದಬ್ಬೆ, ಅಡಿಕೆ ಮರದ ದಬ್ಬೆ
ಹಾಂ ಹಾಂ ಹಾಂ, ಇದು ವರ್ಕೌಟ್ ಆಗುತ್ತಾ ಸರ್?
ವರ್ಕೌಟ್ ಆಗುತ್ತೆ. 4 ವರ್ಷ ಆಯ್ತು ನಮ್ದು, ಏನು ಪ್ರಾಬ್ಲಮ್ ಇಲ್ಲ, ಏನು ತೊಂದರೆ ಇಲ್ಲ, ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ, ಚೆನ್ನಾಗಿದೆ, ಏನಿಲ್ಲ.
ಹಾಂ, ಏನು ಪ್ರಾಬ್ಲಮ್ ಬಂದಿಲ್ಲ. ಹಾಂ ಹಾಂ, ಓಕೆ ಸರ್, ಸೆಡ್ಡಲ್ಲಿ ಮರಿಗಳು ಸ್ವಲ್ಪ ಕಡಿಮೆ ಇದಾವೆ ಅನ್ಸುತ್ತೆ ಈಗ.
ಸೇಲ್ ಆಯ್ತು ಸರ್, ಒಂದು 30-35 ಕುರಿ ಈ ವಾರದಲ್ಲೇ ಸೇಲ್ ಆಯ್ತು.
ಈ ವಾರದಲ್ಲಿ ಸೇಲ್ ಆಗಿದೆ.
ಮಂಗಳೂರವ್ರು ಬಂದು ಒಂದು 10-15 ಕುರಿ ತೊಗೊಂಡೋದ್ರು ಮಂಗಳೂರಿಂದಾನೇ ಬಂದು.
ಹಾಂ ಹಾಂ ಹಾಂ
ಮತ್ತು ಇಲ್ಲಿವರು ಲೋಕಲ್ ಅವರು, ನಮ್ಮ ಕಡೂರವರು, ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ ಅವರೆಲ್ಲ ಬಂದು ತೊಗೊಂಡೋಗ್ತಾ ಇರ್ತಾರೆ.
ಹಾಂ ಹಾಂ ಹಾಂ,
ಹಾಂ, ಇವತ್ತಿನೊಂದು 2-3 ದಿನದಲ್ಲೆಲ್ಲ ಖಾಲಿ ಆಗುತ್ತೆ ಅನ್ಕೊಂಡಿದ್ದೀನಿ, ಆಗ್ಬೋದು.
2-3 ದಿನದಲ್ಲಿ ಖಾಲಿ ಆಗುತ್ತೆ.
ಹಾಂ,
ಹಾಂ ಹಾಂ, ಬೇಕಾದ್ರೆ ಆದಷ್ಟು ಬೇಗ ಕಾಲ್ ಮಾಡಿ ಹಾಗಾದರೆ.
ಇದೆಲ್ಲ ಸಿನ್ನೂರು ಮರಿಗಳು ಸರ್, ಇದು ಸಿನ್ನೂರು ಮರಿಗಳು.
200 ಇದು ಈಗ ಲೈವ್ ವೇಟ್ ಎಷ್ಟಿದೆ ಸರ್ ಈಗ?
ಹಾಂ ಸರ್, ಸರ್ ಇದು 45ರಿಂದ ಹಿಡಿದು 60 ಕೆಜಿವರೆಗೂ ಇದೆ ಸರ್.
60 kgವರೆಗೂ ಬರುತ್ತೆ.
55-60 ಕೆಜಿವರೆಗೂ ಇದೆ.
ಹಾಂ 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 ಹಾಂ
ಎಲ್ಲ ಎರಡಲ್ಲಲ್ಲಿದೆ. ಇತ್ತು, ತುಂಬ ಇತ್ತು, ಖಾಲಿ ಆಗಿದೆ ಸರ್, ಸೇಲ್ ಆಗಿದೆ, ಸೇಲ್ ಆಗಿದೆ.
ಹಾಂ, ಆಲ್ರೆಡಿ ಸೇಲ್ ಆಗಿದೆ. Okay okay.
ಇದರಲ್ಲೂ ಸುಮಾರು ಒಂದು 7-8 ಮರಿ ಇದ್ದು ಸೇಲ್ ಆಗಿ ಉಳಿದಿರೋ ಮರಿಗಳು ಇದೆ.
ಹಾಂ
ಇದೆಲ್ಲ ಸೋಲ್ಡ್ ಔಟ್ ಆಗಿದೆ, ಇದೆಲ್ಲ ಅಡ್ವಾನ್ಸ್ ಮಾಡಿದ್ದಾರೆ
ಹಾಂ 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 ಸರ್, ತೂಕ ಎಷ್ಟು ಬರುತ್ತೆ ಸರ್ ಇದು?
ಸರ್. ಇದೊಂದು 40 ಇದೆ, 45 ಇದೆ, ಇದೊಂದು 50-60 ಇದೆ, 50-55 ಇದೆ.
ಹಾಂ ಹಾಂ, 50.
ಇವನೊಂದು 50 ಕೆಜಿ ಇದ್ದಾನೆ. ಮರಿ ತಗೊಬಂದು ಕೊಟ್ರು ನಾವು ಸಾಕು ಕೊಡ್ತೀವಿ.
ನಿಮ್ಮ ಕಡೆಯಿಂದ?
ಹಾ, ನಮ್ಮ ಕಡೆಯಿಂದ ಸಾಕಿ ಸಾಕಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಇಷ್ಟಂತ ಚಾರ್ಜಸ್ ಮಾಡ್ತೀವಿ. ನೀವು ಮರಿ ತಂದು ಕೊಟ್ರೆ, ಒಳ್ಳೆ ಮರಿ ತಂದು ಕೊಟ್ರೆ ಸರ್, ಒಳ್ಳೆ ಮರಿ ಆಗ್ಬೇಕು.
ಹ್ಞೂ ಹ್ಞೂ
ಮತ್ತೆ ಈ ಕಾಯಿಲೆ ಕಟ್ಟೆ ಇರೋದೆಲ್ಲ ತಗೊಂಡ್ರೆ ನಾವು ಸಾಕಲ್ಲ.
ಹ್ಞೂ
ನಮಗೆ ಒಳ್ಳೆ ಮರಿ ತಂದು ಕೊಟ್ರೆ ನಾವು ಸಾಕು ಕೊಡ್ತೀವಿ,
ಹ್ಞೂ ಹ್ಞೂ ಫಾರ್ಮ್ ಈಗ ಬೇರೆಯವರು ಅವರಿಗೆ ಫಾರ್ಮ್ ನೆಕ್ಸ್ಟ್ ಅವ್ರಿಗೆ ಯೂಸ್ ಆಗಲಿ ಅಂತ.
ಯೂಸ್ ಆಗ್ಲಿ. ಆಮೇಲೆ ನಮ್ಮ ಮನೇಲಿ ಸಾಕಕ್ಕಾಗಲ್ಲ, ನಾವು ಫಸ್ಟಿಂದಾನೇ ಒಂದು ಮರಿ ಸಾಕೊಂಡಿರ್ತೀವಿ.
ಹಾಂ
ಈಗ ಅಮ್ಮನ ಹಬ್ಬಕ್ಕೋ ಬಕ್ರೀದ್ ಹಬ್ಬಕ್ಕೋ ಈ ರೀತಿ ಅವ್ರೇನಾದ್ರು ಬೇಕು ಅಂದ್ರೆ ನಾವು ಇದು ಮಾಡ್ಕೊಡ್ತೀವಿ ಸರ್.
ಹಾಂ
ಸಾಕಿ ಸಾಕಿ ಕೊಡ್ತೀವಿ.
ಸಾಕು
ನಮ್ಗೆ ಇಷ್ಟಂತ ಚಾರ್ಜಸ್ ಇರುತ್ತೆ.
ಹಾಂ,
ಚಾರ್ಜಸ್ ಮಾಡಿಕೊಟ್ರೆ, ಚಾರ್ಜಸ್ ಕೊಟ್ರೆ ನಾವು ಸಾಕು ಕೊಡ್ತೀವಿ ಸರ್.
ಚಾರ್ಜಸ್ ಕೊಟ್ಟರೆ ಅವ್ರು ಸಾಕು.
ಇದು ತಮಿಳ್ನಾಡಿಂದು ಮಧುರೈ ಫೈಟರ್ ಕುರಿ ಇದು.
ಹ್ಞೂ ಹಾಂ ಸರ್. ಸರ್ ಯಾವುದು ಅಂದರೆ ಇದು ಜಾತಿ?
ಇದು ಮಧುರೈ ಮಧುರೈ ಫೈಟರು.
ಹ್ಞೂ ಹ್ಞೂ ಹ್ಞೂ
ಸಖತ್ ಫೈಟ್ ಇದು, ಸಖತ್ ಫೈಟ್ ಮಾಡ್ತಾನೆ.
ಹ್ಞೂ ಹ್ಞೂ ಬಟ್ ವೀಕ್ ಆಗಿದೆ ಅನಿಸುತ್ತೆ.
ಸ್ವಲ್ಪ ವೀಕ್ ಆಗಿದ್ದಾನೆ. ತಗೊಂಡು ಯಾರಾದ್ರೂ ನೀಟಾಗಿ ಮೇಂಟೈನ್ ಮಾಡ್ತೀನಿ, ಸಾಕ್ತೀನಿ.
ಹಾಂ ಹಾಂ ಹಾಂ
ನಾವು ಮಾಡಿದೀವಿ ನೀಟಾಗಿ, ಅಂದ್ರೆ ಮಾಡಿದೀವಿ.
ಹಾಂ ಅಂದರೆ ಮರಿಗಳ ಜೊತೆ.
ಅದು ಫೈಟ್ ಮರಿಗಳ ಜೊತೆ ಈಗ ಹೇಗಿದೆ ಆಗ ಮರಿಗಳು ಮಾಡಿದ್ವಿ.
ಹಾಂ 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 ಓಕೆ ಓಕೆ, ಫೈಟರ್ಗೆ ಬೇರೆ ಥರ.
ಇದಕ್ಕೆ ಬೇರೆ ರೀತಿ ಟ್ರೀಟ್ಮೆಂಟ್ ಇರುತ್ತೆ.
ಹಾಂ
ಹಾ, ಬೇರೆ ರೀತಿ ಅವ್ರಿಗೆ ಗೊತ್ತಿರುತ್ತೆ, ಫೈಟರ್ಸ್ ಗಳಿಗೆ ಗೊತ್ತಿರುತ್ತೆ ಹೇಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ.
ಹಾಂ ಹಾಂ
ಒಳ್ಳೆ ಮರಿ ಸರ್, ಸಖತ್ ಮರಿ ಮಾತ್ರ.
ಹ್ಞೂ ಹ್ಞೂ
4 ಕಲ್ಲಲ್ಲಿದೆ, ಸಖತ್ ಮರಿ, ಒಳ್ಳೆ ಮರಿ, ಒಳ್ಳೆ ಅಗ್ರೆಸಿವ್ ಮರಿ ಮಾತ್ರ, ಅಗ್ರೆಸಿವ್.
ಹ್ಞೂ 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 ಓಕೆ.
ಆದ್ರೆ ನನ್ನ ಹತ್ರ ಇದೆ, ಅದ್ರ ಫೈಟರ್ ವಿಡಿಯೋ ಎಲ್ಲ ಇದೆ.
ಹ್ಞೂ.